Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ನೋಡಿ ಈ ಫೂಟ್ನ ಚೇಂಜ್ ಮಾಡ್ದೇ ಯಾವ ರೀತಿ ಸ್ಟಿಚಿಂಗ್ ಮಾಡ್ಬೋದು ಅನ್ನೋದು ತೋರಿಸ್ಕೊಡ್ತೀನಿ. ಪೈಪಿಂಗು ಮತ್ತು ಸ್ಟಿಚಿಂಗು, ಹ್ಯಾಂಡ್ ವರ್ಕ್ ಬ್ಲೌಸು ಎಲ್ಲದನ್ನು ಕೂಡ ಇದು ಒಂದೇ ಫೂಟಲ್ಲಿ ನಾವು ಸ್ಟಿಚ್ ಮಾಡ್ಬೋದು. ಇದು ನೋಡಿ ಸಿಂಗಲ್ ಫೂಟು, ಇದು ಮಾಮೂಲಿ ನಾರ್ಮಲಾಗಿ ಸ್ಟಿಚ್ ಮಾಡುವಂಥ ಫೂಟ್ ಇದು. ಇದು ಮೂರು ಬೇಕು. ಇವಾಗ ನಾವೇನಾದ್ರು ಪೈಪಿಂಗ್ ಮಾಡಬೇಕು ಅಂದರೆ ಈ ಫೂಟ್ನ ಚೇಂಜ್ ಮಾಡ್ಕೋಬೇಕಾಗತ್ತೆ, ಇಲ್ಲಾಂದರೆ ಹ್ಯಾಂಡ್ ವರ್ಕ್ ಬ್ಲೌಸ್ನ ಹೊಲಿಬೇಕಾದ್ರೂ ಕೂಡ ಇದನ್ನು ಚೇಂಜ್ ಮಾಡ್ಕೋಬೇಕಾಗತ್ತೆ. ಆದರೆ ಇದು ಮೂರೂ ಬೇಡ, ಇದು ಒಂದರಲ್ಲಿ ಮೂರನ್ನು ಕೂಡ ಮಾಡ್ಬೋದು ನಾವು. ಸ್ಟಿಚಿಂಗ್ ಮಾಡ್ಬೋದು, ಪೈಪಿಂಗ್ ಮಾಡ್ಬೋದು, ಮತ್ತು ಹ್ಯಾಂಡ್ ವರ್ಕ್ ಬ್ಲೌಸ್ನು ಕೂಡ ಸ್ಟಿಚ್ ಮಾಡ್ಬೋದು ಇದರಲ್ಲಿ. ಇದು ಒಂದನ್ನು ಹಾಕೊಂಡ್ರೆ ನಾವು ಯಾವುದೇ ರೀತಿ ಫೂಟ್ನ ಚೇಂಜ್ ಮಾಡುವಂಥ ಅವಶ್ಯಕತೆ ಇರಲ್ಲ. ಈ ಮಿಷಿನ್ಗೆ ಇದು ಒಂದನ್ನು ತಗೊಂಡ್ರೆ ನಾವು ತುಂಬ ಯೂಸ್ ಆಗುತ್ತೆ. ಅದಕ್ಕೋಸ್ಕರ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಈ ವಿಡಿಯೋನ ಮಾಡ್ತಿದ್ದೀನಿ. ಇದು ನೋಡಿ, ಇದನ್ನು ನಾವು ಮಿಷಿನ್ಗೆ ಫಿಟ್ ಮಾಡ್ಕೊಳ್ಳೋದ್ರಿಂದ ಇದು ಒಂದರಿಂದ ಎಲ್ಲ ಕೆಲಸನೂ ಮಾಡ್ಬೋದು. ನೋಡಿ ಈ ರೀತಿ ಇದೆ, ನೋಡಿ ಈ ರೀತಿ ಇದೆ. ಇದನ್ನು ನಾವು ಇದು ನೋಡಿ ಈ ರೀತಿ ಸೆಟ್ ಮಾಡ್ಕೋಬೋದು. ನಾವು ಈ ರೀತಿ ಸೆಟ್ ಮಾಡ್ಕೋಬೋದು. ಯಾವ ಕಡೆ ಬೇಕು ಅಂದರೆ ಆ ಕಡೆ, ಈ ಕಡೆ ಎಡಗಡೆ ಬೇಕು ಅಂದರೆ ಈ ಕಡೆ, ಬಲಗಡೆ ಬೇಕು ಅಂದರೆ ಈ ಕಡೆ, ಎರಡು ಸೈಡು ಪೈಪಿಂಗಿಗೆ ಬೇಕಾದರೂ ನಾವು ಇದನ್ನು ಸೆಟ್ ಮಾಡ್ಕೋಬೋದು. ನೋಡಿ ನಾನು ನಿಮಗೆ ಯಾವ ರೀತಿ ಇದನ್ನು ಮಿಷಿನಿಗೆ ಫಿಟ್ ಮಾಡ್ತೀನಿ ಅನ್ನೋದನ್ನು ತೋರಿಸ್ಕೊಡ್ತೀನಿ. ನೋಡಿ ಈ ರೀತಿ ಇಟ್ಕೊಂಡು ನೋಡಿ ನೀಟಾಗಿ ಈ ರೀತಿ ಒಂದೇ ಸಮವಾಗಿರೋ ರೀತಿ ಸ್ಟಾರ್ಟ್ ಮಾಡೋಣ. ನೋಡಿ ಇದನ್ನು ಮೊದಲಿಗೆ ಈ ರೀತಿ ಮಿಷಿನ್ಗೆ ಫಿಟ್ ಮಾಡ್ಕೋಬೇಕು. ಈ ರೀತಿ ಎಷ್ಟು ಟೈಟಾಗಿ ಆಗುತ್ತೆ ಅಷ್ಟು ಟೈಟಾಗಿ ಇದನ್ನು ಫಿಟ್ ಮಾಡ್ಕೊಳ್ಳಿ. ಈ ರೀತಿ ಮುಂದಕ್ಕೆ ಇಟ್ಕೊ. ಈ ರೀತಿ ಸೆಟ್ ನೋಡಿ, ಈ ರೀತಿ ಫಿಟ್ ಮಾಡಿಕೊಂಡು ಇಲ್ಲಿ ನೋಡಿ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಇದನ್ನು ಸೆಟ್ ಮಾಡ್ಕೋಬೋದು. ಇಲ್ಲಿ ಸ್ಕ್ರೂ ಇದೆ, ಈ ಸ್ಕ್ರೂನ ಲೂಸ್ ಮಾಡಿಕೊಂಡ್ರೆ ನೀವು ಪೈಪಿಂಗಿಗೆ ಬೇಕು ಅಂದರೆ ನೋಡಿ ಸ್ವಲ್ಪ ಹತ್ರಕ್ಕಿಡಿ. ಇಲ್ಲಿ ನೋಡಿ, ಇಲ್ಲಿ ಬಾ, ಇಲ್ಲಿ ನೋಡಿ ಇವಾಗ ಪೈಪಿಂಗ್ ಮಾಡ್ಬೋದು. ನೋಡಿ ಈ ರೀತಿ ಸೈಡಿಗೆ ತಗೊಂಡಾಗ ನಾವು ಯಾವ ಕಡೆ ಬೇಕು ಎಡಗಡೆ ಬಲಗಡೆ ಎರಡೂ ಕಡೆ ಬೇಕಾದರೆ ಮಾಡ್ಕೋಬೋದು. ನಾವು ಪೈಪಿಂಗಿಗೆ ಈ ರೀತಿ ಮಾಡ್ಕೋಬೋದು. ಬೇಡ ಅಂದರೆ ಈ ರೀತಿ ಇದನ್ನು ಸೆಟ್ ಮಾಡಿಕೊಂಡ್ರೆ ನೋಡಿ ಈ ರೀತಿ ಸೆಟ್ ಮಾಡಿಕೊಂಡ್ರೆ ಸ್ಟಿಚಿಂಗ್ ಮಾಡ್ಬೋದು. ಇದು ಒಂದು ಫೂಟ್ನ ನಾವು ಹಾಕೊಳ್ಳೋದ್ರಿಂದ ಪೈಪಿಂಗ್ ಮಾಡಬೇಕಾದ್ರೆ ಎಲ್ಲ ನಾವು ಚೇಂಜ್ ಮಾಡುವಂಥ ಅವಶ್ಯಕತೆ ಇರಲ್ಲ. ಪೈಪಿಂಗ್ನೂ ಮಾಡ್ಬೋದು, ಮತ್ತು ಹ್ಯಾಂಡ್ ವರ್ಕ್ ಬ್ಲೌಸ್ನು ಸ್ಟಿಚ್ ಮಾಡ್ಬೋದು, ಮತ್ತು ನಾರ್ಮಲಾಗಿ ಸ್ಟಿಚ್ನು ಕೂಡ ಇದರಲ್ಲೇ ಮಾಡ್ಬೋದು. ನಾನು ಯಾವುದೇ ರೀತಿ ಚೇಂಜ್ ಮಾಡ್ಕೊಳ್ಳಲ್ಲ. ಇದನ್ನು ನಾನು ತಂದು ಫಿಕ್ಸ್ ಮಾಡ್ಕೊಂಡ್ಮೇಲೆ ಇದು ಒಂದರಲ್ಲೇ ಎಲ್ಲ ಕೆಲಸ ಆಗುತ್ತೆ ನನಗೆ. ನೋಡಿ ಈ ರೀತಿ ಫಿಟ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಫಿಟ್ ಮಾಡಿಕೊಂಡ್ರೆ ಸ್ಟಿಚಿಂಗ್ ಮಾಡ್ಬೋದು. ನೋಡಿ ಈ ರೀತಿ ಫಿಟ್ ಮಾಡಿಕೊಂಡ್ರೆ ಪೈಪಿಂಗ್ ಮಾಡ್ಬೋದು. ನೋಡಿ ಇದರಲ್ಲೇ ನಿಮ್ಗೆ ಇವಾಗ ಪೈಪಿಂಗ್ ಮಾಡೋದನ್ನು ತೋರಿಸ್ಕೊಡ್ತೀನಿ ಯಾವ ರೀತಿ ಅಂತ. ಆದರೆ ಇದನ್ನು ಸ್ಕ್ರೂನ ಅಲ್ಲೇ ಟೈಟ್ ಮಾಡ್ಕೋಬೇಕು. ನಾವು ಯಾವ ರೀತಿ ಬೇಕೋ ಆ ರೀತಿ ಮಾಡಿಕೊಂಡು ಈ ರೀತಿ ಟೈಟ್ ಮಾಡ್ಕೋಬೇಕು. ಟೈಟ್ ಮಾಡಿಕೊಂಡು ನೋಡಿ, ಈ ರೀತಿ ಪೈಪಿಂಗ್ನ ಮಾಡ್ಬೋದು.
ಮಿಷಿನ್ ಏನು ಮಾಡೋದು, ಸ್ಟಾಪ್ ಮಾಡು.
ನೋಡಿ, ಈ ರೀತಿ ಪೈಪಿಂಗು ಕೂಡ ಮಾಡ್ಕೋಬೋದು ಬೇಕು ಅಂದರೆ. ನಿಮಗೆ ಬೇಡ ಅಂತ ಹೇಳಿದ್ರೆ ಇದನ್ನು ತೆಗೆದ್ಬಿಟ್ಟು ನೋಡಿ, ಇದನ್ನು ತೆಗೆದ್ಬಿಟ್ಟು ನೀವು ಪೈಪಿಂಗಿಗೆ ಬೇಕು ಅಂದರೆ ನೀವು ಈ ರೀತಿ ಪೈಪಿಂಗ್ ಮಾಡ್ಕೋಬೋದು. ಪೈಪಿಂಗ್ ಬೇಡ ನಮಗೆ, ಪೈಪಿಂಗ್ ಮಾಡ್ತಿಲ್ಲ, ನಾವು ಸ್ಟಿಚ್ ಮಾಡ್ತಿದ್ದೀವಿ ಅಂದರೆ ನೋಡಿ ಈ ರೀತಿ ಇದನ್ನು ಸೆಂಟ್ರಿಗೆ ಮಾಡ್ಕೋಬೇಕು. ಸೆಂಟ್ರಿಗೆ ಮಾಡ್ಕೊಂಡಾಗ ಸ್ಟಿಚ್ಚಿಂಗ್ ಮಾಡ್ಬೋದು ನಾವು. ನೋಡಿ, ಈ ರೀತಿ ಸ್ವಲ್ಪ ಸ್ಕ್ರೂನ ಲೂಸ್ ಮಾಡಿದ್ರೆ ಸೆಂಟ್ರಿಗೆ ಆಗುತ್ತೆ ಇದು. ನೋಡಿ, ಈ ರೀತಿ ಸೆಂಟ್ರಿಗೆ ಆಗುತ್ತೆ. ಸೆಂಟ್ರಿಗೆ ಆದಾಗ ನೀವು ಈ ರೀತಿ ಸ್ವಲ್ಪ ಟೈಟ್ ಮಾಡ್ಕೋಬೇಕು. ಇದನ್ನು ಸ್ಕ್ರೂನ ಸ್ವಲ್ಪ ಟೈಟ್ ಮಾಡ್ಕೋಬೇಕು. ನೀವು ಯಾವ ಕಡೆ ಬೇಕಾದರೂ ಮಾಡ್ಕೊಳ್ಳಿ, ಸ್ವಲ್ಪ ಟೈಟ್ ಮಾಡ್ಕೋಬೇಕು. ಸೆಂಟ್ರಿಗೆ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಇದನ್ನು ಸ್ಟಿಚ್ಚಿಂಗ್ ಮಾಡ್ತೀನಿ. ನೋಡಿ, ಸ್ಟಿಚ್ಚಿಂಗ್ ಯಾವ ರೀತಿ ಮಾಡ್ಬೋದು ನೋಡಿ, ಈ ರೀತಿ ಸ್ಟಿಚ್ಚಿಂಗ್ ಕೂಡ ಮಾಡ್ಬೋದು ನಾವು. ನೋಡಿ, ಸ್ಟಿಚ್ಚಿಂಗ್ ಮಾಡದೆ ಇದೆ ಇವಾಗ ಇದನ್ನು. ಇವಾಗ ನಿಮಗೆ ಬೇಕು ಅಂತ ಅನಿಸಿದ್ರೆ ಬೇಕಾದರೆ ನೋಡಿ, ಇನ್ನು ಸ್ವಲ್ಪ ಲೂಸ್ ಮಾಡಿದ್ರೆ ಇವಾಗ ಇದನ್ನು ನೀವು ಈ ರೀತಿ ಲಾಸ್ಟ್ಗೂ ಮಾಡ್ಕೋಬೋದು. ನೋಡಿ, ಈ ಕಡೆ ಬೇಕಾದರೆ ಪೈಪಿಂಗ್ ನೀವು ಒಬ್ಬೊಬ್ಬರು ಎಡಗಡೆ ಬಲಗಡೆ ಮಾಡ್ತೀರಾ. ನೋಡಿ, ಈ ರೀತಿ ಮಾಡಿದಾಗ ನೋಡಿ, ಈ ಕಡೆ ಇಟ್ಕೊಂಡು ಬೇಕಾದರೂ ನೀವು ಪೈಪಿಂಗ್ ಸ್ಟಿಚ್ನ ಹಾಕೋಬೋದು. ನೋಡಿ ನೋಡಿ ಈ ರೀತಿ ಬೇಕಾದರೆ ನೀವು ಸ್ಟಿಚ್ ಮಾಡ್ಕೋಬೋದು. ನಿಮ್ಗೆ ಯಾವ ಕಡೆ ಆಗುತ್ತೆ, ಎಡಗಡೆ ಬಲಗಡೆ ಎರಡೂ ಕಡೆ ಪೈಪಿಂಗ್ ಮಾಡ್ಕೋಬೋದು ಮತ್ತು ಸೆಂಟ್ರಲ್ಲಿ ಸ್ಟಿಚ್ಚಿಂಗ್ನ ಮಾಡ್ಬೋದು. ಇದು ಒಂದನ್ನು ನಾವು ಫಿಟ್ ಮಾಡಿಕೊಂಡ್ರೆ ಮಿಷಿನಿಗೆ ಎಲ್ಲ ಕೆಲಸನೂ ಆಗುತ್ತೆ. ಪದೇ ಪದೇ ನಾವು ಬೂಟ್ನ ಚೇಂಜ್ ಮಾಡುವಂಥ ಅವಶ್ಯಕತೆ ಇರಲ್ಲ. ಇದು ಒಂದನ್ನು ತಗೊಂಡ್ರೆ ಇದು ಆನ್ಲೈನಲ್ಲೆಲ್ಲ ಸಿಗುತ್ತೆ ನಿಮಗೆ. ಇದು ಒಂದು 150 160 ರೂಪಾಯಿ ಇರಬೇಕು. ಒಂದೊಂದು ಕಡೆ ಒಂದೊಂದು ರೇಟ್ ಇರುತ್ತೆ. ನೀವು ಆನ್ಲೈನಲ್ಲಿ ಚೆಕ್ ಮಾಡಿದ್ರು ಕೂಡ ಇದು ಸಿಗುತ್ತೆ. ನೋಡಿ, ನಿಮಗೆ ಯೂಸ್ ಆಗುತ್ತೆ. ಈ ಥರದ್ದು ಒಂದನ್ನು ತಗೊಂಡ್ರೆ ನಿಮಗೆ ತುಂಬ ಯೂಸ್ ಆಗುತ್ತೆ. ನೋಡಿ, ನಾನು ಇದರಲ್ಲೇ ಎಲ್ಲ ಕೆಲಸನೂ ಮಾಡೋದು, stitching, piping, hand work blouse ಎಲ್ಲದನ್ನು ಕೂಡ ನನಗೆ ಯಾವ ರೀತಿ ಬೇಕೋ ಆ ರೀತಿ ಸೆಟ್ ಮಾಡಿಕೊಂಡು ನಾನು ಕೆಲಸನ ಮಾಡ್ತೀನಿ. ನಿಮಗೂ ಕೂಡ ಯೂಸ್ ಆಗುತ್ತೆ. ಹೊಸ್ದಾಗಿ ಕಲಿತಿರುವಂಥವ್ರಿಗೆ, ಇವಾಗ ಹೊಸ್ದಾಗಿ ಮಿಷಿನ್ ತಗೊಂಡಿರುವಂಥವ್ರಿಗೆ ಎಷ್ಟೋ ಜನಕ್ಕೆ ಇದ್ರ ಬಗ್ಗೆ ಗೊತ್ತಿರಲ್ಲ. ಅದಕ್ಕೋಸ್ಕರ ಈ ವಿಡಿಯೋನ ಮಾಡಾಕ್ತಿದ್ದೀನಿ. ನಿಮಗೂ ಕೂಡ ಟೈಲರ್ಸ್ಗೆ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಗೊತ್ತಿಲ್ಲದವ್ರಿಗೆಲ್ಲ ಗೊತ್ತಾಗಲಿ. ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. subscribe ಮಾಡ್ಕೊಂಡು ವಿಡಿಯೋನ ನೋಡಿ.
ನೋಡಿ, ಕಾಣಿಸ್ತಿಲ್ಲ ಅಂತ ಹತ್ರದಿಂದ ಇನ್ನೊಂದು ಸಲ ವೀಡಿಯೋ ಮಾಡಿದ್ದೀನಿ. ನೋಡಿ, ಈ ರೀತಿ ಸೆಟ್ ಮಾಡ್ಕೋಬೋದು. ಯಾವ ಕಡೆ ಬೇಕೋ ಆ ಕಡೆ ನಾವು ಅದನ್ನು ಸ್ಕ್ರೂನ ಲೂಸ್ ಮಾಡಿದ್ರೆ ಈ ರೀತಿ ಸೆಟ್ ಮಾಡ್ಕೋಬೋದು. ಇದರಿಂದ ನನಗಂತೂ ತುಂಬಾ ಹೆಲ್ಪ್ ಆಗುತ್ತೆ. ಒಂದೊಂದು ಸಲ ಪೈಪಿಂಗ್ ಮಾಡಬೇಕು ಅಂದರೆ ಫೂಟ್ನ ಹುಡುಕಿ ಒಂದೊಂದು ಸಲ ಎಲ್ಲೆಲ್ಲೋ ಇಟ್ಬಿಟ್ಟಿರ್ತೀವಿ. ಆವಾಗ ಹುಡುಕಿ ನಾವು ಅದನ್ನು ಚೇಂಜ್ ಮಾಡಿಕೊಂಡು ಪೈಪಿಂಗ್ನ ಮಾಡಬೇಕಾಗತ್ತೆ. ಹ್ಯಾಂಡ್ ವರ್ಕ್ ಬ್ಲೌಸ್ನ ಸ್ಟಿಚ್ ಮಾಡಬೇಕಾದ್ರೂ ಕೂಡ ನಾವು ಪೂಟ್ನ ಚೇಂಜ್ ಮಾಡ್ಕೊಳ್ಳೇಬೇಕು. ಇಲ್ಲಾಂದರೆ ಮಣಿಯೆಲ್ಲ ಅದು ಸ್ಟಿಚಿಂಗ್ ಮಾಡಬೇಕಾದ್ರೆ ಒಡೆದೋಗ್ಬಿಡುತ್ತೆ. ಸ್ಟಿಚ್ ಮಾಡೋದು ತುಂಬಾ ಕಷ್ಟ ಹ್ಯಾಂಡ್ ವರ್ಕ್ ಬ್ಲೌಸ್ನು ಕೂಡ. ಈ ರೀತಿ ಇದ್ದಾಗ ಚೇಂಜ್ ಮಾಡಿಕೊಂಡು ನಾವು ಸ್ಟಿಚ್ ಮಾಡ್ಬೋದು. ತುಂಬ ಅಂದರೆ ತುಂಬ ತುಂಬಾ ಹೆಲ್ಪ್ ಆಗುತ್ತೆ ಟೈಲರ್ಸ್ಗೆ. ಈ ರೀತಿ ಒಂದನ್ನು ನೀವು ತಗೊಂಡ್ರೆ ಮೀಸೋದಲ್ಲೂ ಕೂಡ ಸಿಗುತ್ತೆ ಅಂತ ಅನ್ಕೋತೀನಿ. ನಾನಿಲ್ಲಿ ಇಲ್ಲೇ ಅಂಗಡೀಲಿ ತರಿಸ್ಕೊಂಡಿದ್ದು. ನಾನು ಸುಮಾರು 1.5 ವರ್ಷ 2 ವರ್ಷ ಆಯಿತು ಇದನ್ನು ತಗೊಂಡು. ತುಂಬ ಅಂದರೆ ತುಂಬಾ ಉಪಯೋಗ ಆಗಿದೆ ಮತ್ತು ತುಂಬ ಬಾಳಿಕೆ ಕೂಡ ಬಂದಿದೆ ನನಗೆ. ನಾನು ಇದನ್ನು ತೊಗೊಂಡ್ಮೇಲೆ ಯಾವುದೇ ರೀತಿ ಫೂಟ್ಗಳನ್ನ ಚೇಂಜ್ ಮಾಡುವಂಥ ಅವಶ್ಯಕತೆಯೇ ಇರಲ್ಲ ನನಗೆ. Stitching, piping, hand work blouse ಎಲ್ಲದೂ ಕೂಡ ಸ್ಟಿಚ್ ಮಾಡ್ಬೋದು ಇದರಲ್ಲೇ. ಅದೇ ಸ್ವಲ್ಪ ಸ್ಕ್ರೂನ ಲೂಸ್ ಮಾಡಿ ನನಗೆ ಯಾವ ರೀತಿ ಬೇಕು ಆ ರೀತಿ ಸೆಟ್ ಮಾಡ್ಕೋತೀನಿ ಅಷ್ಟೇ. ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಇದ್ರ ಬಗ್ಗೆ, ಅಂಥವರು ಈ ವಿಡಿಯೋಯಿಂದ ನೀವು ಕೂಡ ಇದನ್ನು ತಗೊಂಡು ಕೆಲಸ ಮಾಡ್ಬೋದು ಅಂದ್ಕೊಂಡು ಈ ವಿಡಿಯೋನ ಮಾಡ್ತಿದ್ದೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದೆ subscribe ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋಗೆ ಒಂದೇ ಒಂದು ಲೈಕ್ ಕೊಟ್ಟು ವಿಡಿಯೋನ ನೋಡೋದ್ರಿಂದ ನಮಗೂ ಕೂಡ ಖುಷಿಯಾಗುತ್ತೆ ವಿಡಿಯೋ ಮಾಡಾಕೋದಕ್ಕೆ ಅಂತ ಕೇಳ್ಕೊತೀನಿ. ಪ್ಲೀಸ್ ದಯವಿಟ್ಟು ಒಂದೇ ಒಂದು ಲೈಕ್ ಕೊಟ್ಟು ವಿಡಿಯೋನ ನೋಡಿ. ಇಷ್ಟ ಆಗಿದ್ದರೆ ಪ್ಲೀಸ್ ಹೀಗೆ subscribe ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ.